ನಮ್ಗೆ ಯಾಕೆ ತೊಂದರೆ ಕೊಡ್ತೀರಿ? ಜೀವ ಅದರಿಂದ ಜೀವನ ಮಾಡ್ತಾ ಇರೋದು ನಾವು. ಕೆಲಸ ಮಾಡಕ್ ಒಂದ್ ನಿಮಿಷ, ಕೆಲಸ ಮಾಡಕ್ ಲೇಬರ್ ಕರೆದ್ರೆ ಏನ್ ಹೇಳ್ತಾರೆ ಗೊತ್ತಾ? ವಾಸನೆ ಅಂದಾಜ್ ನಾವು ಬರೋದಿಲ್ಲ ಕೆಲಸ ಮಾಡಕ್.
ವಾಸನೆ ಅಂತ
ತೊಂದರೆ ಮಾಡಲ್ಲ, ಯಾವತ್ತೂ ನಾವು ತೊಂದರೆ ಮಾಡಲ್ಲ.
ನಾನು ಕೆಮಿಕಲ್ ಹಾಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು. ಕೆಮಿಕಲ್
ಧಿಕ್ಕಾರ ಧಿಕ್ಕಾರ, ಸೌತೆಕಾಯಿ ಫ್ಯಾಕ್ಟರಿ ಓನರ್ಗೆ ಧಿಕ್ಕಾರ ಧಿಕ್ಕಾರ. ರೈತರಿಗೆ ಕೆಮಿಕಲ್ ನೀರನ್ನು ಬಿಟ್ಟು ಜಾನುವಾರುಗಳನ್ನು ಸಾಯಿಸ್ತಾ ಇರೋಂಥ ಓನರ್ಗೆ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, ನಿಮ್ಗೂ.
ಎಲ್ಲ ಅದೇ.
ಇದೆಲ್ಲ ಕೆಮಿಕಲ್ ನೀರೇ. ಈ ನೀರು ಜಾನುವಾರುಗಳಿಗಾಗ್ಲಿ ಮನುಷ್ಯನ್ಗೆ ಅಂತರ್ಜಲಕ್ಕೆ ಸೇರಿದ್ರೆ ತುಂಬಾ ಆರೋಗ್ಯ ಆಗ್ತದೆ. ಜಾನುವಾರುಗಳು ನಿಜವಾಗ್ಲೂ ಇವು ತುಂಬಾ ಕಾಯಿಲೆಗಳು ಬರ್ತವೆ, ಹಾನಿಕಾರಕ ಆಗ್ತದೆ. ದೊಮ್ಮೆ ಕಾಯಿಲೆ ಅಂತೆ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ. ಮೇವೇ ತಿನ್ನೋದಿಲ್ಲ ಅವು. 3-4 ದಿನದೊಳಗೆ ಅವು ದೊಮ್ಮೆ ಕಾಯಿಲೆ ಬಂತು ಅಂದ್ರೆ ಮೇವು ತಿಂದಲೇ ಬಿಟ್ಬಿಟ್ಟು ಸತ್ತೋಗ್ಬಿಡ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು ಕ್ರಮ ವಹಿಸ್ಬೇಕು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ವಹಿಸ್ಬೇಕು ಬಂದು.
ಏನ್ ಹೇಳಿಕೆ ಕೊಡ್ತಾರೆ ಇಲ್ಲೇ ಕೊಡ್ಲಿ. ನಾವು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಇಲ್ಲ ಅಂದ್ರೆ ಸಾಧ್ಯವಿಲ್ಲ. ನಾವೇ ಲಾಕೌಟ್ ಮಾಡ್ತೀವಿ ನೋಡೋಣ.
ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು.
ಫ್ಯಾಕ್ಟ್ರಿಗೆ ಧಿಕ್ಕಾರ ಧಿಕ್ಕಾರ, ಸೌತೆಕಾಯಿ ಫ್ಯಾಕ್ಟ್ರಿಗೆ ರೈತರಿಗೆ ಕೆಮಿಕಲ್ ನೀರನ್ನು ಬಿಟ್ಟು ಪ್ರಾಣಿಗಳನ್ನು ಸಾಯಿಸುತ್ತಿರುವ ಸೌತೆಕಾಯಿ ಫ್ಯಾಕ್ಟ್ರಿಗೆ ಮಾಲೀಕರಿಗೆ
ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ.
ಎಲ್ಲನ.
ಯಾವ ಫ್ಯಾಕ್ಟ್ರಿ ಏನು?
ಅವು ಸೌತೆಕಾಯಿ ಪ್ರಾಕ ನೀರು ಅವು. ಅವು ಬಂದು ಮ್ಯಾಗ್ಲಿಂದ ಬಂದು ಬರೀ ಸ್ವಾಮಿ ನೋಡ್ರಲ್ಲಿ.
ಏನಾಗ್ತೈತೆ?
ಉಳ್ಳು ಕಡಲೆ ಕಡೆ ಸುಟ್ಟಾಗ್ಯಾವಲ್ಲನ.
ಹೋದ್ ಸರಿ ಏನಾಯ್ತು?
ಹೋದ್ ಸರಿ ರಾಗೋಲನು ಸುಟ್ಟಾಯ್ತು. ಒಂದ್ ತೆನೆ ತಾನೆ ಮನೆ ಕಾಯ್ಕೊಂಬ್ಲಿಲ್ಲ.
ಮತ್ತೆ ಅವ್ರನ್ನ ಕೇಳಲಿಲ್ವ ಹಿಂಗ ಅನ್ಯಾಯ ಐತೆ ಅಲ್ಲ ಸ್ವಾಮಿ, ನಮಗೆ ತೊಂದರೆ ಮಾಡಿದ್ರು ಅಂತ?
ಕೇಳಿದ್ವಿ.
ಏನ್ ಹೇಳಿದ್ರು?
ಏನ್ ಹೇಳ್ತಾರೆ?
ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಕೆಮಿಕಲ್ ನೀರು ಹೊಲ್ದಾಗೆಲ್ಲ ಹೋಗ್ತಾ ಇದಾವೆ. ಕಡ್ಲೆ ಬೀಜ ಎಲ್ಲ ಹಾಕ್ಯಾರೆ, ರಾಗಿ ಹೊಲ ಎಲ್ಲ ನಾಶ ಆಗ್ತಾ ಐತೆ. ಇಲ್ಲಿ ಅಕ್ಕಪಕ್ಕ ಫ್ರೂಟ್ಸ್ ಬೆಳೆಗಳನ್ನ ಬೆಳೆದಿದ್ದಾರೆ. ಅಲ್ಲಿ ಹೂಜಿಗಳೆಲ್ಲ ಕುತ್ಕೊಂಡು ಬೆಳೆ ಎಲ್ಲ ನಾಶ ಆಗ್ತಾ ಐತೆ. ಸಿಕ್ಕಾಬಟ್ಟೆ ವಾಸನೆ ಆಗ್ತಾ ಐತೆ. ಇಲ್ಲಿ ಎಲ್ಲೂ ತಿರ್ಗಾಡಕ್ ಆಗ್ತಾ ಇಲ್ಲ ರೋಡ್ ಪಕ್ಕ ಎಲ್ಲಾನ. ಅಕ್ಕಪಕ್ಕ ಎಲ್ಲ ಮನೆ ಇದಾವೆ, ಎಲ್ಲ ವಾಸನೆ ಬರ್ತಾ ಐತೆ. ಹೊಲದಲ್ಲಿ ರೈತರು ಯಾರು ಕೆಲಸ ಮಾಡಕ್ ಆಗ್ತಾ ಇಲ್ಲ.
ಅಧ್ಯಕ್ಷ, ಈಗ ನೀವೇ ಅಧ್ಯಕ್ಷ ಆಗಿದ್ದೀರಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಈಗ ಲೈಸೆನ್ಸ್ ರಿನ್ಯೂವಲ್ಗೆ ನಿಮ್ ಟೇಬಲ್ಗೆ ಬರ್ತೈತೆ, ಅವಾಗ ಏನ್ ಮಾಡ್ತೀರಾ?
ನಾವು ಸೂಕ್ತವಾದ ಕ್ರಮ ತಗೊಳ್ತೀವಿ.
ಈಗ ಒಂದ್ ವೇಳೆ ಈಗೆಲ್ಲ ಮಾಡ್ಲಿಲ್ಲ, ನೀವು ಲೈಸೆನ್ಸ್ ಕೊಡ್ತೀರಾ ಅಂತ?
ಲೈಸೆನ್ಸ್ ರದ್ದುಪಡಿಸ್ತೀವಿ.
ಈಗ ಕೆಮಿಕಲ್ ತೆರವು ಮಾಡಿದ್ಮೇಲೆ ಅದೆಲ್ಲ ಬಂದು ನೋಡಿದ್ಮೇಲೆ ಮುಂದಿನ ಕ್ರಮ ತಗೊಂತೀರಾ ಹೆಂಗೆ?
ಅಧ್ಯಕ್ಷರೇ, ನಾನು ಈ ತಾಲ್ಲೂಕು ರೈತ ಸಂಘದ ಕಾರ್ಯದರ್ಶಿಯಾಗಿ ನಾನು ಮಾತಾಡೋದೇನು ಅಂದ್ರೆ, ನೀವು ಈ ಸ್ಥಳೀಯ ಸಮಸ್ಯೆ ಈ ವ್ಯಾಪ್ತಿಯಲ್ಲಿ ಬರೋಂತ ಯಮದೊರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರ ನೀವು. ಈಗ ಆಲ್ರೆಡಿ ಇವರು ಮಾಡ್ತಾ ಇರೋದು ನಿಮ್ ಗಮನಕ್ಕೆ ತರಿಸಿದೀವಿ, ನೀವು ಸ್ಪಾಟ್ ನಲ್ಲಿ ಬಂದು ಪರಿಶೀಲನೆ ಮಾಡಿದೀರಾ.
ಬಂದ್ ನೋಡಿದೀವಿ ಸರ್ ಸ್ಪಾಟ್ ಅಲ್ಲಿ.
ಈಗ ನಾಳೆ ಇವರಿಗೆ ಪ್ರತಿ ವರ್ಷ ಇವ್ರ ಲೈಸೆನ್ಸ್ ರಿನ್ಯೂವಲ್ ಆಗುತ್ತೆ. ರಿನ್ಯೂವಲ್ ಆಗೋ ಸಂದರ್ಭದಲ್ಲಿ ಈಗ ಮಾಡಿರೋಂತ ದೊಡ್ಡ ಅಪರಾಧಗಳು, ರೈತರು ಮಾಡಿರೋಂತ ಅವಾಂತರಗಳು ಏನಿದಾವೆ, ನೀವು ಲೈಸೆನ್ಸ್ ಅನ್ನ ತಡೆ ಹಿಡಿಬೇಕು. ಸೂಕ್ತ ನ್ಯಾಯವನ್ನು ಕೊಟ್ಟು ರೈತರಿಗಾಗಿರೋಂತ ಒಂದು ಅನ್ಯಾಯಕ್ಕೆ ಅವ್ರಿಗೆ ಪರಿಹಾರ ಕೊಡಬೇಕು. ಮತ್ತು ಈ ಇಷ್ಟು ವರ್ಷ ಇವರು CSR fund ಅನ್ನ ಈ ಸಾರ್ವಜನಿಕರ ಅಭಿವೃದ್ಧಿಗೆ ಬಳಸೇ ಇಲ್ಲ ಅವರು. ಅದನ್ನ ಗ್ರಾಮಕ್ಕೆ ಮತ್ತು ಸಾರ್ವಜನಿಕರಿಗೆ ಬಳಸ್ಕೋಬೇಕು. ಮತ್ತು ಇಲ್ಲಿ ಮತ್ತೆ ಈ ತರ ಕಾರ್ಯಕ್ರಮ ಆಗದಂಗೆ ಸಂಬಂಧಪಟ್ಟಂತ ಇಲಾಖೆಯವರಿಗೆ ಮತ್ತು ಇವ್ರಿಗೂ ನೋಟಿಸ್ ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ ನಿಮ್ಮನ್ನ.
ಆಯ್ತು ಸರ್, ಮಾಡ್ಕೊಡ್ತೀವಿ.
ದೂರು ಅರ್ಜಿ ಬಂದಿದೆ. ಇಲ್ಲೇನೋ ಸಮಸ್ಯೆ ಆಗ್ತಾ ಇದೆ, ನೀರು ಹರಿದು ಹೋಗ್ತಾ ಇದೆ, ಅದರಿಂದ ಏನೋ ಕೆಮಿಕಲ್ ಮತ್ತೊಂದು ಏನೋ ಆಗಿ ಬೆಳೆ ಹಾಳಾಗ್ತಿದೆ ಅಂತಕ್ಕಂಥದ್ದು ಇದು ಒಂದೇ. ಈಗ ಅದಕ್ಕೆ ನನಗೆ ಸುಮಾರು ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲೂ ಮಾತಾಡಿದ್ರು. ಹಾಗಾಗಿ ನಾನು ಲಾಸ್ಟ್ ಟೈಮ್ ಬಂದು ತಾವು ಇರ್ಲಿಲ್ಲ. ನಾವು ಒಂದ್ಸರಿ ಫೀಲ್ಡ್ ವಿಸಿಟ್ ಮಾಡಿದ್ವಿ. ಫೀಲ್ಡ್ ವಿಸಿಟ್ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಬಂದ್ವಿ. ಅದಕ್ಕೆ ಅವ್ರು ನಾನು ಹರೀಶ್ ಸರ್ಗೆ ಮಾತಾಡಿ ಅವ್ರ ಹತ್ರ ಡೇಟ್ ತಗೊಂಡು, ಅವ್ರ ಪಾಪ ಫಾದರ್ಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬೆಂಗಳೂರಲ್ಲಿ ಸರ್ ಅಂತ ಹೇಳಿದ್ರು. ಆಯ್ತು, ಡೇಟ್ ಯಾವಾಗ ಮಾಡೋಣ, ಬುಧವಾರ ಮಾಡೋಣ ಅಂತ ಹೇಳಿದ್ರು. ಬುಧವಾರ ಬಂದಿದ್ದಾರೆ. ತಮ್ಮ ಏನೋ ಸಮಸ್ಯೆಗಳಿದ್ರೆ ಅದೇ ಮಾಡಿ ಒಬ್ಬೊಬ್ಬರಾಗಿ ಕೇಳಿ ಅವರು ಸಮಜಾಯಿಸಿ ಕೊಡ್ತಾರೆ. ಅರ್ಥ ಆಯ್ತಾ? ಅಲ್ಲಿ ಇನ್ನೂ ನಮ್ಗೆ ಏನಾರ ರೈತರಿಗೆ ಪರವಾಗಿ ಏನೋ ಕೆಲಸಗಳಾಗ್ಬೇಕಂತಿದ್ರೆ ನಾವು ಅವ್ರಿಗೆ ಹೇಳೋಣ, ಆ ಕೆಲಸಗಳು ಅವ್ರು ಮಾಡ್ಕೊಡ್ಲಿ. ಎಲ್ಲಾನು ಕಾನೂನು ರೀತಿಯಲ್ಲೇ ನಡೀಲಿ. ಇನ್ ಕೇಸ್ ಅಲ್ಲಿಂದ ಏನಾದ್ರು ತಪ್ಪಾಗಿದ್ರೆ ಅದಕ್ಕೇನ್ ಕಾನೂನಾಗಿ ನಾವು ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ನಾವು
ಪ್ರಕೃತಿ, ಅದು ಪ್ರಕೃತಿ ನಿಯಮ, ಅದ್ರ ಬಗ್ಗೆ ಸಂಕೋಚ ಇಲ್ಲ ನಮ್ಗೆ.
ನೀವು ಇಲ್ಲಿಂದ ಸೌತೆಕಾಯಿಯನ್ನ ಸಂಸ್ಕರಣೆ ಮಾಡಿ ಕಳಿಸ್ಬೇಕಾದ್ರೆ ನೀವು ಏನೇನ್ ಹಾಕ್ತೀರಾ ಕೆಮಿಕಲ್?
ನಾವು acetic acid, calcium chloride,
vinegar ಆಗಲ್ವಾ?
ಅಷ್ಟಾಗಿದೆ ಸರ್. ಒಂದು ಕಾರಣ ಕೊಡ್ತೀನಿ ಸರ್.
ವಿನೆಗರ್ ಒಳ್ಳೇದ ಆರೋಗ್ಯಕ್ಕೆ, ರೈತರು ನೀರ್ ಕೊಡಕ್ಕೆ ಅಲ್ಲ, ತಿನ್ನಕ್ಕಾಗ್ಲಿ ಅದೆಲ್ಲ ಕೆಮಿಕಲ್ ಅನ್ನ ಭೂಮಿಗೆ
ಅಷ್ಟೇ ಆದ್ರೆ
ಅಲ್ಲ, ಕೆಮಿಕಲ್ ನಾವು ಭೂಮಿಗೆ ಎಲ್ಲಿ ಬಿಡ್ತಿಲ್ಲ ನಾವೆಲ್ಲ.
ಬಿಟ್ಮೇಲೆ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ವಿಡಿಯೋ ಇದೆ, ವಿಡಿಯೋ ತೋರಿಸ್ತೀವಿ.
ಬಿಟ್ಟಿಲ್ಲ ಅಂತಂದ್ರೆ ಆ ಭಾಗದ
ಅದನ್ನ ಬಿಟ್ರೆ ಮಣ್ಣು ಕುರಿ ಆಯ್ಕೊಂಡು ತಿಂತಾ ಇದೇವೆ. ವಿಡಿಯೋ ತೋರ್ಸೋಣ ಈಗ.
ಉಪ್ಪು ನೀರ್ ಆಗ್ತದಲ್ಲ,
ಮಣ್ಣು ತಿಂತಾ ಇದೇವೆ ಕುರಿ. ಸತ್ತಿರೋ ಪ್ರೂಫ್ ಬೇಕಾದ್ರೆ ಕೊಡ್ತೀವಿ ನಾವು.
ಈಗ ಆಯ್ತು ಬಿಡಿ, ನೀವು ಆ ತರ ಹೇಳೋದಾದ್ರೆ ನಾನು ಲ್ಯಾಬ್ ಟೆಸ್ಟ್ ಮಾಡಿಸ್ತೀನಿ ಬಿಡ್ರಿ.
ಮಾಡಿ ಅಂತ
ನಿಮ್ ನೀರ್ ತಗೊಂಡೋಗಿ ಲ್ಯಾಬ್ ಟೆಸ್ಟ್ ಮಾಡ್ತೀನಿ. ಅಲ್ಲಿ ಬಿದ್ದಿರೋ ಹೊರಗಡೆ ಬರೋ ಲ್ಯಾಬ್ ರಿಪೋರ್ಟ್ ತಗೊಂಡ್ಬರ್ತೀನಿ ಬಿಡಿ.
ಮಾಡಿ ಸರ್, ಮಾಡಿದ್ರೆ ತಾನೇ ನಿಮ್ಗೂ ಗೊತ್ತಾಗೋದು.
ಎರಡನೇದ್ರಾಗಿ ಇನ್ನೊಂದು ಸರ್, ಇಲ್ಲಿ ಸೌತೆಕಾಯಿ ಹಾಕಿದ್ರಿ ನೀವು, ಇಲ್ಲಿ ಸೌತೆಕಾಯಿ ವೇಸ್ಟ್ ಸುರಿದಿದ್ದೀರಾ, ಅಲ್ಲಿ ಹಣ್ಣಿನ ಗಿಡಗಳಿದಾವೆ ಅಲ್ಲಿ. ಒಂದ್ ನಿಮಿಷ ನೀವು ಅದ್ರಾಗ ಹೋಗಿ ನೋಡ್ರಿ. ಮೊನ್ನೆ ಅಲ್ಲೇ ಬಂದು ವೀಕ್ಷಣೆ ಮಾಡಿದ್ವಿ ನಾವು, PDO sir ಎಲ್ಲ ಬಂದಿದ್ವಿ. ಬಂದಾಗ ಎಷ್ಟು ಹಣ್ಣುಗಳೆಲ್ಲ ಓಜ್ ಹೊಡೆದು ವೇಸ್ಟ್ ಆಗಿದೆ ನೋಡ್ರಿ. ಇಲ್ಲ ಕುತ್ಕೊಂಡಿದ್ದು ವೇಸ್ಟ್.
ಅದಕ್ಕೆ ಈ ತರ ತೊಂದರೆ ಆಗ್ತದೆ. ನೀನ್ ರೈತರುಗಳಿಗೆ ಈಗ ನೀನು ಬಂದ್ ಸೇರ್ಕೊಂಡ್ಬಿಟ್ಟಿದ್ಯಾ ಅಲ್ಲಿ, ನಿನ್ ಬಗ್ಗೆ ನಮ್ಗೇನು ನಮ್ಮ ಹುಡುಗರಿಗೆ ಯಾರಿಗೂ ದ್ವೇಷ ಇಲ್ಲ. ನೀನು ಆ ಸುತ್ತಾರ್ಕೊಂಡು ಇದು ಮಾಡಿಸ್ಬಿಟ್ಟು ಆ ಕಡೆಗೆ ನಿನ್ ಏನ್ ಬಂದೋಬಸ್ತ್ ಇದೆ.